Welcome to my channel. ಇವತ್ತಿನ ವಿಡಿಯೋದಲ್ಲಿ ಇನ್ವಿಸಿಬಲ್ ಥ್ರೆಡ್ ಪೈಪಿಂಗ್ ಮಾಡೋದು ಹೇಗೆ ಅಂತ ನೋಡೋಣ. ಇದು ಮೆಜರ್ಮೆಂಟ್ ಬ್ಲೌಸು. ಮೆಜರ್ಮೆಂಟ್ ಬ್ಲೌಸಲ್ಲಿ ಈ ಥರ ಮಾಡಿದ್ದಾರೆ. ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ನಾವು ಈಗ.
ಕಟಿಂಗ್ ಮಾಡೋ ವಿಡಿಯೋ ಸಪ್ರೇಟಾಗಿ ಹಾಕಿದ್ದೀನಿ ನಾನು. ಇವಾಗ ಸ್ಟಿಚಿಂಗ್ ಮಾಡಿಬಿಟ್ಟು ಒಂದಕ್ಕೆ ಥ್ರೆಡ್ ಪೈಪಿಂಗ್ ಕೊಡಬೇಕು, ಇನ್ನೊಂದಕ್ಕೂ ಕೂಡ ಥ್ರೆಡ್ ಪೈಪಿಂಗು ಕೊಡೋದು ಅಥವಾ ಟರ್ನಿಂಗ್ ಮಾಡೋದು ನೋಡ್ತೀನಿ. ಬನ್ನಿ, ಯಾವುದಕ್ಕೂ ನಿಮಗೆ ತೋರಿಸ್ತೀನಿ.
ಥ್ರೆಡ್ ಪೈಪಿಂಗ್ ಮಾಡೋದಂತ ಅವಾಗಲೇ ನೋಡಿರಾ, ನಾನು ತೋರಿಸಿದ್ದೀನಿ. ಸಿಂಗಲ್ ಪುಟರ್ ಹಾಕ್ಬಿಟ್ಟು ಥ್ರೆಡ್ ಪೈಪಿಂಗನ್ನು ರೆಡಿ ಮಾಡ್ಕೋಬೇಕು. ಈಗ ಇದನ್ನು ಅಟ್ಯಾಚ್ ಮಾಡೋದು ಕೂಡ ಬೇರೆ ಥರ ತೋರಿಸಿದ್ದೆ ನಾನು ಆಲ್ರೆಡಿ. ಎಕ್ಸ್ಟ್ರಾ ಒಂದು ಸೈಡ್ ಎಕ್ಸ್ಟ್ರಾ ಬಿಟ್ಕೊಂಡು ಈ ರೀತಿ ಫೋಲ್ಡ್ ಮಾಡಿ ಬ್ಲೌಸ್ ರೆಡಿ ಆದಮೇಲೆ ಅಟ್ಯಾಚ್ ಮಾಡೋದು ನೋಡಿದ್ರಿ. ಇವಾಗ ಇನ್ವಿಸಿಬಲ್ ಥ್ರೆಡ್ ಪೈಪಿಂಗನ್ನು ತೋರಿಸ್ಕೊಡ್ತಾ ಇದ್ದೀನಿ. ಅಂದರೆ ಕಾಣಿಸೋದಿಲ್ಲ, ಹಿಂದ್ಗಡೆನೂ ಕಾಣಿಸಲ್ಲ, ಮುಂದೆನೂ ಕಾಣಿಸಲ್ಲ, ಆ ಥರ ಪೈಪಿಂಗ್, ಥ್ರೆಡ್ ಪೈಪಿಂಗನ್ನು ಇಲ್ಲಿದೆ ನೋಡಿ, ಇಲ್ಲಿ ಮಾಡಿದ್ದಾರಲ್ವ, ಸೇಮ್ ಇದೇ ಥರ. ಹೇಗೆ ಮಾಡೋದು ಬನ್ನಿ ನೋಡ್ಕೊಂಬರೋಣ. ನೋಡಿ, ಈ ಥರ ಹಿಂದೆನೂ ಕಾಣಿಸಲ್ಲ, ಮುಂದೆನೂ ಕಾಣಿಸಲ್ಲ, ಎರಡೂ ಕಡೆ ಕೂಡ ಸೇಮ್ ಕಾಣಿಸುತ್ತೆ. ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಸ್ಲೀವ್ಗೇನು ಇದು ಕಟ್ ವರ್ಕ್ ಬಂದಿದೆ, ಹಾಗಾಗಿ ಸ್ಲೀವ್ಗೇನು ಬೇಕಾಗಿಲ್ಲ. Front part, back part. ಮೊದಲಿಗೆ ಏನು ಮಾಡಬೇಕಂದ್ರೆ, ಈಗ ಬ್ಯಾಕ್ ಪಾರ್ಟ್ಗೆ ನಾನು ಪೈಪಿಂಗನ್ನು ಅಟ್ಯಾಚ್ ಮಾಡ್ಕೊತೀನಿ. ಫ್ರಂಟ್ ಸೈಡ್ ಹುಕ್ಸ್ ಹೇಳಿದ್ದಾರೆ ಅವರು, ಹಾಗಾಗಿ ನೋಡಿ ಯಾವ ಥರ ಅಂದರೆ, ಮೊದಲಿಗೆ ನೋಡಿ ಈ ಥರ ಬ್ಲೌಸ್ಗೆ ಅಟ್ಯಾಚ್ ಮಾಡಬೇಕು ಡೈರೆಕ್ಟಾಗಿ ಲೈನಿಂಗಿಗೆ. ನಾವೇನು ಲೈನಿಂಗ್ ಕಟ್ ಮಾಡಿರ್ತೀವಲ್ವ, ಅದಕ್ಕೆ ಅಟ್ಯಾಚ್ ಮಾಡ್ಕೋಬೇಕು. ಈ ಫೂಟರು ಪೈಪಿಂಗೆಲ್ಲ ಅಟ್ಯಾಚ್ ಆದಮೇಲೆ ತೆಗಿಬೇಕು, ಆವಾಗ ಬ್ಲೌಸು ಸ್ಟಿಚ್ ಮಾಡೋದಕ್ಕೆ ಸರಿ ಹೋಗುತ್ತೆ. ಈ ರೀತಿ ಒಂದು ಹಾಫ್ ಇಂಚ್ ನಾವೆಷ್ಟು ಮಾರ್ಜಿನ್ ಬಿಟ್ಟಿರ್ತೀವಲ್ವ ಸ್ಟಿಚ್ ಮಾಡೋದಕ್ಕೆ, ಅಷ್ಟು ಬಿಟ್ಬಿಟ್ಟು ಈ ರೀತಿ ಅಟ್ಯಾಚ್ ಮಾಡ್ಕೋಬೇಕು. ಆಮೇಲೆ ಇದು 2 ಸ್ಟೆಪ್ ಬಂದಿದೆ ಅಲ್ವಾ, ಇಲ್ಲಿ ಬಟನ್ ಬರುತ್ತೆ, ಹಾಗಾಗಿ ನಾನು ಇದನ್ನು ಓಪನ್ ಮಾಡ್ತೀನಿ. ಇಲ್ಲಿ ಸ್ವಲ್ಪ ಲಾಕ್ ಮಾಡ್ಕೋಬೇಕು, ದಾರ ಬಂದುಬಿಡುತ್ತೆ. ಈ ಕಡೆ ಅಟ್ಯಾಚ್ ಮಾಡಿದ್ದೀನಿ, ನಮ್ಮ ಮನೆಯವ್ರು ಕಾಲ್ ಮಾಡಿದರು, ಅದು ಮಿಸ್ ಆಯಿತು. ಈಗ ಈ ಕಡೆ ನೋಡಿ, ಹಾಫ್ ಇಂಚ್ ಮಾರ್ಜಿನ್ ಬಿಟ್ಟು ಈ ರೀತಿ ಅಟ್ಯಾಚ್ ಮಾಡ್ಕೋಬೇಕು.
ನೆಕ್ಸ್ಟು ಇದನ್ನು ಸಹ ಇದಕ್ಕೂ ನಾವು ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ನಾರ್ಮಲ್ ನಾವು ಪೈಪಿಂಗು ಸ್ಟಿಚ್ ಮಾಡಬೇಕಾದ್ರೆ ಎಷ್ಟು ಒಂದು ಟೈಟಾಗಿ ಎಳಿತೀವಿ ನೋಡಿ, ಅಷ್ಟೇ ಟೈಟಾಗಿ ಎಳಿಬೇಕು. ಚೆನ್ನಾಗಿ ಪೈಪಿಂಗ್ ಬರುತ್ತೆ, ಇಲ್ಲಾಂದರೆ ಬರಲ್ಲ. ಹಾಗೆ ಲೂಸ್ ಬಿಡಬಾರ್ದು. ಮಾರ್ಜಿನ್ ಬಿಟ್ಬಿಟ್ಟು ನಾವು ಇಡ್ತೀವಿ ಈ ಥರ ನೀಟಾಗಿ. ಇದು ಇದೇ ಥರನೇ ಅಟ್ಯಾಚ್ ಮಾಡಬೇಕಾಗುತ್ತೆ, ಸಪ್ರೇಟಾಗಿ ಮಾಡಿ, ಯಾಕಂದರೆ ಇದು ಟರ್ನ್ ಆಗಲ್ಲ, ಅದಕ್ಕೋಸ್ಕರ. ನೆಕ್ಸ್ಟ್ ಇವಾಗ ಇಲ್ಲಿ ಫ್ರಂಟ್ ಪಾರ್ಟಿಗೆ ನಾನು ಅಟ್ಯಾಚ್ ಮಾಡಿ ತೋರಿಸ್ತೀನಿ. ಅದು ತುಂಬ ಲೇಟ್ ಆಗಿಬಿಡುತ್ತೆ, ಅದಕ್ಕೋಸ್ಕರ ಈಗ ಫ್ರಂಟಲ್ಲಿ ತೋರಿಸ್ತೀನಿ. ಸೇಮ್ ಅದೇ ಥರನೇ ಲೈನಿಂಗಿಗೆ ನಾವು ಈ ರೀತಿ ಮಾರ್ಜಿನ್ ಬಿಟ್ಟು ಸ್ಟಿಚ್ ಮಾಡಬೇಕು. ನಾವು ಪೈಪಿಂಗ್ ಮಾಡಬೇಕಾದ್ರೆ ಎಷ್ಟು ಬಿಡ್ತೀವಿ ನೋಡಿ, ಮಾರ್ಜಿನ್ ಅಷ್ಟೇ ಬಿಡಬೇಕು, ಅಷ್ಟೇ ಎಳಿಬೇಕು, ಏನೂ ಚೇಂಜಸ್ ಇಲ್ಲ. ಪ್ರತಿ ಸಲನೂ ಇದನ್ನು ಲಾಕ್ ಮಾಡಬೇಕು, ಇಲ್ಲಾಂದರೆ ಥ್ರೆಡ್ಡು ಬರುತ್ತೆ ಆಚೆ, ಅದಕ್ಕೋಸ್ಕರ. ಅಟ್ಯಾಚ್ ಮಾಡಿದ್ದಾಯಿತು. ಈಗ ನೆಕ್ಸ್ಟು ಈ ರೀತಿ ಸೆಟ್ ಮಾಡ್ಕೋಬೇಕು. ಸೆಟ್ ಮಾಡಿಕೊಂಡು ಲೈನಿಂಗಿಗೆ ಏನು ಸ್ಟಿಚ್ ಹಾಕಿದ್ದೀವಿ ನೋಡಿ, ಅದು ಕಾಣಿಸುತ್ತೆ ಆಗಲೇ, ಅದರ ಮೇಲೆ ಸ್ಟಿಚ್ ಹಾಕ್ಕೊಂಡು ಬರಬೇಕು. ಇದನ್ನು ಸಹ ಸೇಮ್. ಇದಾದರೆ ಬೇಗ ಆಗುತ್ತೆ, ಸ್ವಲ್ಪ ಬ್ಯಾಕ್ ಪಾರ್ಟ್ದು ಟೈಮ್ ತೊಗೊಳುತ್ತೆ, ಅದಕ್ಕೋಸ್ಕರ ನಾನು ನಿಮ್ಗೆ ಇದನ್ನು ತೋರಿಸ್ತಾ ಇದ್ದೀನಿ. ಫಿನಿಶಿಂಗು ಚೆನ್ನಾಗಿ ಕಾಣುತ್ತೆ ಈ ಥರ ಮಾಡೋದ್ರಿಂದ. ಆಮೇಲೆ ಎಕ್ಸ್ಟ್ರಾ ಎಲ್ಲ ಕಟ್ ಮಾಡಿ ತೆಗೆದ್ರಾಯಿತು. ನೆಕ್ಸ್ಟು ಇಲ್ಲಿ ಈ ಥರ ಕಟ್ ಮಾಡ್ಕೋಬೇಕಾಗತ್ತೆ. ನಾವು ಎಮ್ಮಿಂಗಿಗೆಲ್ಲ ಕಟ್ ಮಾಡ್ತೀವಲ್ವ, ಆ ಥರ. ಎಮ್ಮಿಂಗ್ ಮಾಡಿದಾಗ ಟರ್ನ್ ಮಾಡಬೇಕಾದ್ರೆ ಕಟ್ ಮಾಡ್ತೀವಲ್ಲ, ಆ ಥರ ಕಟ್ ಮಾಡ್ಕೋಬೇಕು. ಆವಾಗ ಚೆನ್ನಾಗಿ ಬರುತ್ತೆ ಫಿನಿಶಿಂಗು. ಥ್ರೆಡ್ ಚೇಂಜ್ ಮಾಡಿ ಬ್ಲೌಸ್ ಕಲರ್ದು ಹಾಕೋಬೇಕು. ಇದಕ್ಕೂ ಕೂಡ ಸೇಮ್ ಮೇನ್ ಫ್ಯಾಬ್ರಿಕ್ ಸೀದಾ, ಆಮೇಲೆ ಇದು ಲೈನಿಂಗು ಉಲ್ಟಾ ಈ ರೀತಿ ಅಟ್ಯಾಚ್ ಮಾಡಿ ಆಮೇಲೆ ಸ್ಟಿಚ್ ಹಾಕ್ಕೊಂಡು ಟರ್ನ್ ಮಾಡಿದ್ರೆ ಆಯಿತು, ಇನ್ವಿಸಿಬಲ್ ಪೈಪಿಂಗ್ ರೆಡಿ ಆಗುತ್ತೆ. ಇದಕ್ಕೆ ಥ್ರೆಡ್ ಚೇಂಜ್ ಮಾಡಿಬಿಟ್ಟು ನಾನು ಹಾಕ್ತೀನಿ. ಆಮೇಲೆ ಇನ್ನೂ ಸ್ವಲ್ಪ ಪೈಪಿಂಗ್ ಮಾಡೋದಿತ್ತು. ಇಷ್ಟೇ ನೋಡಿ, ಇನ್ವಿಸಿಬಲ್ ಥ್ರೆಡ್ ಪೈಪಿಂಗ್ ಮಾಡೋದು ಹೀಗೆ.